ಇನ್ನು ಗೋಯಾತ್ರೆ ಸಮ್ಮೇಳನದಲ್ಲಿ ಆತಂಕ ಮೂಡಿಸಿದಂತಹ ಒಂದು ಅನುಮಾನಾಸ್ಪದ ವಸ್ತು ಪತ್ತೆಯಾದಂತಹ ಘಟನೆ ಕೂಡ ನಡೆದಿದೆ. ಮಹಾಮಂಗಲ ಸಮ್ಮೇಳನದ ವೇದಿಕೆಯ ಬಳಿ ಈ ರೀತಿಯಾಗಿ ಒಂದು ಅನುಮಾನಾಸ್ಪದ ವಸ್ತು ಪತ್ತೆಯಾಗಿದೆ. ಆ ವಸ್ತುವನ್ನ ವೇದಿಕೆಯಿಂದ ಈಗ ಪೊಲೀಸರು ದೂರ ಸಾಗಿಸಿದ್ದಾರೆ ಅಂತೇಳಿ ತಿಳಿದು ಬಂದಿದೆ. ಜೊತೆಗೆ ಆ ಅನುಮಾನ ಹುಟ್ಟಿಸ್ತಾ ಇದ್ದಂತಹ ವಸ್ತುವನ್ನ ಬಾಂಬ್ ನಿಷ್ಕ್ರಿಯ ದಳದ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸಿದ್ದಾರೆ ಅಂತನೂ ಕೂಡ ತಿಳಿದು ಬಂದಿದೆ. ಮಹಾಮಂಗಲ ಕಾರ್ಯಕ್ರಮ ನಡೀತಾ ಇದ್ದಂತಹ ವೇದಿಕೆಯ ಬಳಿನೇ ಆ ವೇದಿಕೆಯಲ್ಲಿ ಸುಮಾರು ಸಾವಿರದ ಇನ್ನೂರಕ್ಕೂ ಹೆಚ್ಚು ಸಾಧು ಸಂತರು ಎಲ್ಲರೂ ಕೂಡ ಉಪಸ್ಥಿತರಿರುವಂತಹ ಒಂದು ಬೃಹತ್ ವೇದಿಕೆ ಅದು. ಆ ಬೃಹತ್ ವೇದಿಕೆಯ ಪಕ್ಕದಲ್ಲೇ ಈ ರೀತಿಯಾಗಿ ಒಂದು ಅನುಮಾನ ಹುಟ್ಟಿಸ್ತಾ ಇದ್ದಂತಹ ಅಥವಾ ಒಂದು ಆತಂಕ ಹುಟ್ಟಿಸ್ತಾ ಇದ್ದಂತಹ ಒಂದು ವಸ್ತು ಪತ್ತೆಯಾಗಿತ್ತು. ಆ ವಸ್ತು ಯಾವಾಗ ಯಾರೋ ಅಪರಿಚಿತರು ತಂದು ಇಟ್ಟು ಹೋಗಿದ್ದಾರೆ ಅಥವಾ ಏನಾದರೂ ಬಾಂಬ್ ಏನಾದ್ರು ಇರ್ಬೋದು ಅಥವಾ ಸ್ಫೋಟಕ ಏನಾದ್ರು ಇರ್ಬೋದು ಅನ್ನುವಂಥ ಆತಂಕ ಮೂಡ್ತೋ ಆಗ ತತ್ಕ್ಷಣವೇ ಆ ಅನುಮಾನಾಸ್ಪದ ವಸ್ತುವನ್ನ ಪೊಲೀಸರು ಆ ಮುಖ್ಯ ವೇದಿಕೆಯಿಂದ ಸ್ವಲ್ಪ ದೂರಕ್ಕೆ ತೆಗೆದುಕೊಂಡು ಹೋದ್ರು ಅಂತ ತಿಳಿದು ಬಂದಿದೆ. ಹಾಗೆ ತತ್ಕ್ಷಣವೇ ಜಾಗೃತರಾದಂತಹ ಸಿಬ್ಬಂದಿ, ಬಾಂಬ್ ನಿಷ್ಕ್ರಿಯ ದಳದ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಬಂದು ಈಗ ಅದರ ಪರಿಶೀಲನೆಯನ್ನ ನಡೆಸಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ನಂತರದ ಅಪ್ಡೇಟ್ಸ್ ಏನಾಗಿದೆ ಅಂದ್ರೆ ಆ ಅನುಮಾನಾಸ್ಪದವಾದಂತಹ ವಸ್ತು ಏನದು, ಏನಾದ್ರು ಸ್ಫೋಟಕನ ಅಥವಾ ಯಾರಾದ್ರೂ ಅಲ್ಲಿ ಭಯ ಹುಟ್ಟಿಸೋದಕ್ಕಂತಾನೆ ತಂದಿಟ್ಟು ಹೋಗಿದ್ದಂಥದ್ದ, ಈ ವಿಚಾರವಾಗಿ ಇನ್ನಷ್ಟೇ ಅಪ್ಡೇಟ್ಸ್ ಲಭ್ಯ ಆಗಬೇಕಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗರಾಜ್. ಯೋಗರಾಜ್, ಈಗ ನಾವು ಕೂಡ ನೋಡ್ತಾ ಇದೀವಿ ಒಂದಷ್ಟು ಮಂದಿ ಒಂದು ವಸ್ತುವನ್ನ ದೂರದ ಪ್ರದೇಶಕ್ಕೆ ತೆಗೆದುಕೊಂಡು ಹೋಗ್ತಾ ಅಲ್ಲಿ ಪರಿಶೀಲನೆ ಎಲ್ಲ ನಡೆಸ್ತಾ ಇದ್ದಾರೆ. ಏನಾಗಿದ್ದು ಯೋಗರಾಜ್ ಅಲ್ಲಿ, ಅದೇನು ಅನ್ನೋದನ್ನೇನೋ ತಿಳಿದು ಬಂತ?
ಆ, ಮಾಲ್ತೇಶ್, ಏನಂದ್ರೆ ಇದು ಮಂಗಳೂರು ತಾಲೂಕಿನ ಕೂಳೂರಿನಲ್ಲಿ ನಡೀತಿರುವಂತ ಏನು ಮಹಾಮಂಗಲ ಗೋಯಾತ್ರೆ ಸಮ್ಮೇಳನ ನಡೀತಾ ಇದೆ. ಇದ್ರಲ್ಲಿ ಏನಂದ್ರೆ ಇವತ್ತು ಆ, ಸ್ವ- ಏನು ಸ- ಸಾವಿರಾರು ಸಾ- ಸಾಧು ಸಂತರು ವೇದಿಕೆಗೆ ಬಂದಿದ್ರು, ವೇದಿಕೆಯಲ್ಲಿ ಕೂಡ ಕೂತಿದ್ರು. ಆದ್ರೆ ಅಲ್ಲೇ ಏನು ಸಮ್ಮೇಳನ ನಡೀತಿದ್ದ ಒಂದು ಪಕ್ಕದಲ್ಲೇ ಒಂದು ಅನುಮಾನಾಸ್ಪದವಂತ ವಸ್ತು ಇದ್ದಂತ ಒಂದು ಪ್ಯಾಕೆಟ್ ಸಿಕ್ಕಿತ್ತು. ಆಗ ಅದು ಅಲ್ಲಿದ್ದಂತ ಪೊಲೀಸರು ಕೂಡ ಅದನ್ನ ಸೂಕ್ಷ್ಮವಾಗಿ ಗಮನಿಸಿದೆ ಏನಂತ ಹೇಳಿ ಅವ್ರಿಗೆ ಕೂಡ ಮೊದಲು ಗೊತ್ತಾಗಿ ನಂತರ ಅದನ್ನ ಸಮ್ಮೇಳನ ನಡೀತಿದ್ರಿಂದ ಮತ್ತೆ ಸಾವಿರಾರು ಜನ ಬಂದಿದ್ರಿಂದ ಮತ್ತೆ ವೇದಿಕೆಯಲ್ಲಿ ragaveshwarabharathiswamiji ಸೇರಿದಂತೆ ಸಾವಿರಾರು ಸಂತ ಸಾಧು ಸಂತರು ಇದ್ದರಿಂದ ಅದನ್ನ ಯಾವುದೇ ರೀತಿಯಾಗಿ ಅದೊಂದು ಯಾರ ಗಮನಕ್ಕೆ ತರದಂಗೆ ಅದು ನೋ ಪೊಲೀಸ್ ನೋಡಿದ ತಕ್ಷಣ ತೆಗೆದುಕೊಂಡು ಹೋದ್ರು. ಅದೇ ಸಮ್ಮೇಳನದ ವೇದಿಕೆಯಿಂದ ಸುಮಾರು ದೂರದಲ್ಲಿ ತೆಗೆದುಕೊಂಡು ಹೋಗಿ ಅದೇ ವಸ್ತುವನ್ನು ಕೂಡ ಅವರು ಪೊಲೀಸರು ಮತ್ತೆ ಆ ಏನು ಬಾಂಬ್ ನಿಷ್ಕ್ರಿಯ ದಳದ ಅಧಿಕಾರಿಗಳು ಅದನ್ನ ಪರಿಶೀಲನೆ ನಡೆಸಿದ್ರು. ಪರಿಶೀಲನೆ ನಡೆಸಿದ ನಂತರ ಅದನ್ನ ಏನಂದ್ರೆ ಆ ಒಂದು ಅಂದ್ರೆ ಆ ಪ್ಯಾಕೆಟ್ ಒಳಗೆ ಒಂದು ದ್ರವ ರೂಪದ ವಸ್ತು ಮತ್ತೆ ಒಂದು ಮೆಟಲ್ ಕೂಡ ಇತ್ತು ಅಂತ ಹೇಳ್ಬಿಟ್ಟು ಆ ತಿಳಿದು ಬಂದಿದೆ. ಆದ್ರೆ ಅದ್ರ ಅದ್ರೊಳಗೆ ಏನಿತ್ತು ಅಥವಾ ಅದೇನಾರ ಸ್ಫೋಟಕ ವಸ್ತು ಏನಾರು ಇರೋ ರೀತಿನ ಆ ತರದಲ್ಲಿ ಏನು ಕೂಡ ಇರ್ಲಿಲ್ಲ ಅಂತ ಹೇಳಿ ಈಗ ಈಗ ಪೊಲೀಸ್ ಮೂಲಗಳು ತಿಳಿಸಿದಾವೆ. ಆ ನಿಜಕ್ಕೂ ಕೂಡ ಅದಂದ್ರೆ ಆ ತರದ ಏನಾದ್ರು ಈ ಒಂದು ದೊಡ್ಡ ಸಮ್ಮೇಳನ ಆಗ್ಬೇಕಾದ್ರೆ ಈ ತರದ ಒಂದು ಯಾವ್ದಾದ್ರು ಒಂದು ಅನುಮಾನಾಸ್ಪದವಾದ ವಸ್ತು ಸಿಕ್ಕಾಗ ಅದನ್ನ ಆ, ಏನಾದ್ರೂ ಮತ್ತೆ ಇಲ್ಲಿ ಸಮಸ್ಯೆ ಆಗೋದನ್ನ ಕಾರಣಕ್ಕೆ ಪೊಲೀಸರು ಕೂಡ ಇಲ್ಲೆಲ್ಲೂ ಅದನ್ನ ಪರಿಶೀಲನೆ ಮಾಡದೆ ಆ ಏನು ಸಮ್ಮೇಳನದಿಂದ ಹೊರಗಡೆ ತೆಗೆದುಕೊಂಡು ಹೋಗಿ ಅದನ್ನ ಪರಿಶೀಲನೆ ಮಾಡಿದ್ದಾರೆ Maltesh.
Okay okay thank you Yogaraj.